ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಯನಗರ ಶಿವಮಂದಿರದಲ್ಲಿ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಜುಲೈ 25ರಿಂದ ಆಗಸ್ಟ್ 24ರವರೆಗೆ ಒಂದು ತಿಂಗಳ ಕಾಲ ಗುಡ್ಡಾಪುರದ ಶ್ರೀ ದಾನಮ್ಮ ದೇವಿಯ ಚರಿತ್ರೆಯ ಮಹಾಪುರಾಣ ಹಾಗೂ ಪ್ರತಿನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ ಸಿರ್ಗಾಪುರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಯನಗರದ ಶಿವಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಶ್ರಾವಣ ಮಾಸದ ನಿಮಿತ್ತ ಜುಲೈ 25 ಶುಕ್ರವಾರ ದಿನದಿಂದ ಆಗಸ್ಟ್ 24ರವರೆಗೆ ಒಂದು ತಿಂಗಳ ಪರ್ಯಂತ ಆಧ್ಯಾತ್ಮಿಕ ಪ್ರವಚನ ನಡೆಸಲಾಗುತ್ತಾ ಬರುತ್ತಿದೆ. ಈ ವರ್ಷವೂ ಕೂಡ ಪುರಾಣ ನಡೆಯಲಿದೆ. ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆಯವರೆಗೆ ಅಬ್ಬೆತುಮಕೂರಿನ ಪುರಾಣ ಪಂಡಿತ ವೇದಮೂರ್ತಿ ಶ್ರೀ ತೋಟಯ್ಯ ಶಾಸ್ತ್ರಿಗಳು ಗುಡ್ಡಾಪುರದ ವಿಶೇಷವಾಗಿ ಹೆಣ್ಣು ಮಕ್ಕಳ ಹಾಗೂ ಎಲ್ಲರೂ ಭಕ್ತಿಯಿಂದ ಪೂಜಿಸುವ ಮಹಾತಾಯಿ ಶ್ರೀ ದಾನಮ್ಮ ದೇವಿಯ ಪುರಾಣದ ನಿಮಿತ್ತ ಒಂದು ತಿಂಗಳವರೆಗೆ ನಡೆಸಿಕೊಡಲಿದ್ದಾರೆ. ನಂತರ ರಾತ್ರಿ 8 ಗಂಟೆಯಿಂದ 8:30ರವರೆಗೆ ವಿಶೇಷ ಕಾರ್ಯಕ್ರಮಗಳು ನಡೆಯಲಿವೆ. ಇದರಲ್ಲಿ ವಿವಿಧ ಕ್ಷೇತ್ರದಲ್ಲಿನ ಗಣ್ಯರು, ಚಿಂತಕರು ಮತ್ತು ಸಾಹಿತಿಗಳು, ಪತ್ರಕರ್ತರು ವಿವಿಧ ರೀತಿಯ ಆಧ್ಯಾತ್ಮಿಕ ಬಗ್ಗೆ ಮಾತನಾಡಲಿದ್ದಾರೆ ಎಂದರು.
ಶಿವಮಂದಿರದಲ್ಲಿ ಪ್ರವಚನ ಮತ್ತು ಪುರಾಣಗಳನ್ನು ನಾವು ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಹಮ್ಮಿಕೊಳ್ತಾ ಬಂದಿರುವ ಪ್ರಯುಕ್ತ ಈ ಬಾರಿಯೂ ಕೂಡ ನಾವು ಪುರಾಣ ಹಮ್ಮಿಕೊಳ್ಬೇಕೆಂಬ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿವರಣೆ ನೀಡಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಜಯನಗರ ಶಿವಮಂದಿರ ಒಂದು ತನ್ನದೇ ಆದಂಥ ಒಂದು ವೈಶಿಷ್ಟ್ಯವನ್ನು ಹೊಂದಿದ್ದು, ಧಾರ್ಮಿಕ ಮತ್ತು ಸಾಹಿತ್ಯ ಇನ್ನಿತರ ಅನೇಕ ಕಾರ್ಯಕ್ರಮಗಳ ಮೂಲಕ ನಾವು ಅನೇಕ ಚಟುವಟಿಕೆಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಕೇವಲ ಧಾರ್ಮಿಕ ಅಷ್ಟೇ ಸೀಮಿತ ಅಲ್ಲ, ಇವತ್ತು ಹಬ್ಬಗಳಿರ್ಬೋದು, ಇವತ್ತು ಉಚಿತ ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, ಇನ್ನಿತರ ಎಲ್ಲ ಒಂದು ಸಾಮಾಜಿಕವಾಗಿ ನಾವು ಏನು ಕಾರ್ಯಕ್ರಮ ಹಮ್ಮಿಕೋತೀವಿ ಅದಕ್ಕೆಲ್ಲ ಈ ಒಂದು ಜಯನಗರ ಶಿವಮಂದಿರ ನಮ್ಮ ಟ್ರಸ್ಟ್ ಏನೋ ಮಾಡ್ಕೊಂಡಿವಿ. ಈ ಟ್ರಸ್ಟ್ನ ಮುಖಾಂತರ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೀವಿ. ತಮಗೆಲ್ಲ ಈಗಾಗಲೇ ತಿಳಿದಿರ್ಬೇಕಂತ ನಾನು ಭಾವಿಸ್ತೀನಿ. ಅದೇ ರೀತಿ ಈ ವರ್ಷ ಪ್ರಸಕ್ತ ಸಾಲಿನಲ್ಲಿ ನಾವು ಪುರಾಣ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಗುಡ್ಡಾಪುರ ಶ್ರೀ ದಾನಮ್ಮ ದೇವಿಯ ಪುರಾಣ ಹಮ್ಮಿಕೊಳ್ಬೇಕಂತ ಹೇಳಿ ಎಲ್ಲ ಭಕ್ತರು ಮತ್ತು ಎಲ್ಲ ನಮ್ಮ ಜಯನಗರ ಬಡಾವಣೆಯ ಮುಖ್ಯಸ್ಥರು ಹಾಗೂ ಇನ್ನಿತರ ಎಲ್ಲ ಕಡೆಯಿಂದ ಕೂಡ ನಮಗೆ ಒತ್ತಾಯ ಮಾಡಿದರು. ಅದೇ ಪ್ರಯುಕ್ತವಾಗಿ ಈ ಬಾರಿ ನಾವು ಶ್ರೀ ಗುಡ್ಡಾಪುರ ಶ್ರೀ ದಾನಮ್ಮ ದೇವಿಯ ಪುರಾಣವನ್ನು ಸುಮಾರು ಒಂದು ತಿಂಗಳ ನಿರಂತರವಾಗಿ ಹಮ್ಮಿಕೊಳ್ಳುವ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ.
ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಚರಿತ್ರೆ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯನೇ ಅದ. ಯಾಕಂದ್ರೆ ಸಾಕಷ್ಟು ಪವಾಡಗಳನ್ನು ತನ್ನವೇ ಮಾಡುವ ಮೂಲಕ ದೇವಿ ಹೆಂಗಪ್ಪ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಗುಡ್ಡಾಪುರ ಇದ್ದರೂ ಕೂಡ ನಮ್ಮ ಕರ್ನಾಟಕದ ಮಹಿಳೆಯರು ಹಿಡ್ಕೊಂಡು ಎಲ್ಲರೂ ಭಕ್ತರ ಇದ್ದಿದ್ದು ಅದು ಎಲ್ಲರಿಗೂ ತಿಳಿದಂಥ ವಿಷಯನೇ ಅದ. ಯಾಕದು ನಾವು ಈ ಬಾರಿ ನಮ್ಮ ಇದರ ಬಲ್ಲಿ, ನಮ್ಮ ಜಯನಗರ ಶಿವಮಂದಿರ ಬಳಿ ಹಮ್ಮಿಕೋಬಾರ್ದು ಅಂಥೇಳಿ ವಿಚಾರ ಮಾಡಿದಾಗ, ಅದೇ ಕೂಡ ನಮ್ಮ ವಿಚಾರಕ್ಕೆ ತಕ್ಕಂತೆ ಕೂಡ ಎಲ್ಲರೂ ಅದಕ್ಕೆ ಸ್ಪಂದನೆ ಕೊಟ್ಟರು. ಅದಕ್ಕೆ ಈ ಬಾರಿ ನಾವು ಪುರಾಣವನ್ನು ಹಮ್ಮಿಕೊಂಡಿದ್ದೀವಿ. ಈ ಪುರಾಣವನ್ನು ನಡೆಸಿಕೊಡುವಂಥ ಏನು ಸ್ವಾಮಿಗಳಿದ್ದಾರೆ, ಅವರು ಅಬ್ಬೆ ತುಮಕೂರಿನ ಶ್ರೀ ಗಂಗಾ ಶಟಸ್ಥಲ ಬ್ರಹ್ಮ ಗಂಗಾಧರ ಸ್ವಾಮಿ ಅವರ ಶಿಷ್ಯರು ಕೂಡ ಹಾಗೂ ಅದೇ ಊರದವರು ಕೂಡ ಆಗಿರೋದು ಕೂಡ ಸಹ ಹೌದು. ಅವರು ಈ ಬಾರಿ ಅಂದ್ರೆ ತೋಟ ನಮ್ಮ ಪುರಾಣಕಾರರಾಗಿ ತೋಟಯ್ಯ ಶಾಸ್ತ್ರಿಗಳು ಅಂಥೇಳಿ ಅವರು ಪುರಾಣಕಾರರಾಗಿ ಕಾರ್ಯಕ್ರಮ ಪುರಾಣವನ್ನು ನಡೆಸಿಕೊಡಲಿದ್ದಾರೆ. ಅದೇ ರೀತಿ ನಾವು 25ನೇ ತಾರೀಕು ಅಂದ್ರೆ ಬರುವ ಶುಕ್ರವಾರ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆವರೆಗೆ ಪುರಾಣ ಇರ್ತದೆ. 8ರಿಂದ 8:30 ತನಕ ವಿವಿಧ ರೀತಿಯ ಸಾಹಿತ್ಯ ಇರ್ಬೋದು, ಚಿಂತನೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಅಂದರೆ ಅರ್ಧ ಗಂಟೆ ಅದಕ್ಕೆ ನಾವು ಮೀಸಲಿಟ್ಟಿವಿ. 8:30ಗೆ ಸಮಾಪ್ತಿ ಆಗ್ತದೆ. 8:30ಲಿಂದ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.